ಈಗಾಗಲೇ ಕಳೆದ ಆರು ತಿಂಗಳಿಂದ ಮೀನುಗಾರಿಕೆ ಸಂಪೂರ್ಣ ನಷ್ಟದಲ್ಲಿದೆ. ನಮ್ಮ ಮೀನುಗಾರರ ಮುಖಂಡರಿರ್ಬೋದು ಅಥವಾ ಮೀನುಗಾರಿಕೆ ಮಾಡುವ ಯಾರ ಯಾವುದೆಲ್ಲ ಸಮುದಾಯ ಇದೆ, ಎಲ್ಲರೂ ಭಾಳ ಕಷ್ಟದಲ್ಲಿದ್ದಾರೆ. ನಮಗೆಲ್ಲ ಗೊತ್ತು, ಮೀನುಗಾರಿಕೆ ಇಲ್ಲದೆ ಭಾಳಷ್ಟು ಕಷ್ಟದಲ್ಲಿದ್ದಾರೆ.
ನನಗೆ ಬೇರೆ ಜನ ವಿಡಿಯೋ ಮಾಡ್ತಾರೆ.
ಮೀನುಗಾರಿಕೆ ಇಲ್ಲದೇ ಇದ್ದಾಗ ಪ್ರಾಯಶಃ ನಮ್ಮ ಇಡೀ ಜಿಲ್ಲೆ ಕೂಡ ಕಷ್ಟವನ್ನು ಅನುಭವಿಸುವ ಪರಿಸ್ಥಿತಿ. ಇಂಥ ಸಂದರ್ಭದಲ್ಲಿ ಈ ಕಳೆದ ಮೂರು ವಾರದಿಂದ ಏನು ಫ್ರಾನ್ಸ್ ಮೀನು, ಎಟ್ಟಿ ಮೀನನ್ನು ಕದಿಯುವಂಥದ್ದು ಬಹಳ ತಪ್ಪು.
ಸಿ I ಲೋಕಲ್ ವಿಧಾನಸಭೆ ಮನೇಲಿ ಮನೆಯಲ್ಲಿದ್ದಾರೆ. ನನಗೆ ನಾನು ಹೇಳ್ತಿದ್ದೆ, ನಾನು ಮನೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತೇನೆ.
ಕದ್ ಕದ್ದವರನ್ನು ಕೂಡ ಅದಕ್ಕೆ ಕಾನೂನುಬದ್ಧವಾಗಿ ಅದಕ್ಕೆ ಅದನ್ನು ಕೇಸ್ ಮಾಡುವಂಥದ್ದು ಇಂಥದ್ದೆಲ್ಲ ಮಾಡಬೇಕು.
ಅವರಿಗೆ ನಾವು ಈ ಅಧಿಕಾರಿ ಇದು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ.
ಇವರು ವೈಯಕ್ತಿಕವಾಗಿ ಇದನ್ನು ಹೊಡೆಯುವುದು ಬಡಿಯುವುದು ಕೂಡ ತಪ್ಪು. ಹಾಗಿರುವಾಗ ಇದು ಈಗ ಪ್ರಕರಣ ನ್ಯಾಯಾಲಯದ ಮುಂದೆ ಹೋಗಿದೆ.
ಹ್ಮ್
ಇದಕ್ಕೆ ಪೊಲೀಸ್ ವರಿಷ್ಠಾಧಿಕಾರಿಗಳು, ಪೊಲೀಸ್ ಸ್ಟೇಷನ್ ಎಲ್ಲ ಇನ್ವಾಲ್ವ್ ಆಗಿದೆ. ಹಾಗಾಗಿ ಇದರ ಬಗ್ಗೆ ಜಾಸ್ತಿ ನಾವು ಹೇಳಲಿಕ್ಕೆ ಬರುವುದಿಲ್ಲ, ಯಾಕೆಂದರೆ ತಪ್ಪಾಗ್ತದೆ. ಅಂತೂ ಇನ್ನೊಂದು ಏನಂದ್ರೆ, ಇಲ್ಲಿ ಘಟನೆ ಆಗಿದೆ, ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರನ್ನು ಹಿಡಿಯುವುದು, ಕೇಸ್ ಹಾಕೋದು ಸಹಜ.
ನಾನು ಅದನ್ನೇ ಹೇಳಿದ್ದು.
ಅದರ ಅದು ಒಂದು ಕಡೆಯಲ್ಲಿ ಆದರೆ, ಇನ್ನೊಂದು ಅಮಾಯಕರನ್ನು ಸಿಕ್ಕಿ ಸಿಕ್ಕಿದವರನ್ನು ಅವರನ್ನು ಬಲವಂತವಾಗಿ ಅವರ ಮೇಲೆ ಕೇಸ್ ಹಾಕುವಂಥದ್ದು, ಅರೆಸ್ಟ್ ಮಾಡೋದು ಇದು ಆಗಬಾರ್ದು. ಇದು ಕಾನೂನನ್ನು ಕೂಡ ದುರುಪಯೋಗ ಮಾಡ್ಕೊಳ್ಬಾರ್ದು ಅಂತೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಮೀನುಗಾರಿಕರ ಅವರಿಗೆ ಈಗ ಇವತ್ತು ಆತಂಕ ಆಗಿದೆ, ಇನ್ನೂ ನಮ್ಮವರನ್ನು ಬಂಧನ ಮಾಡ್ತಾರೆ ಇಂಥ ಆತಂಕ ಆತಂಕದ ಒಳಗೆ ಆಗಿ ಅವರು ಇವತ್ತು ಈ ರೀತಿ ಒಂದು ಬಂದ್ ಮಾಡುವಂಥದ್ದು, ಪ್ರೊಟೆಸ್ಟ್ ಮಾಡುವಂಥದ್ದು, ಅಂದರೆ ಒಗ್ಗಟ್ಟನ್ನು ತೋರಿಸುವಂಥ ಕೆಲಸಕ್ಕೆ ಮುಂದಾಗಿದ್ದಾರೆ.
ಅವರೇ ಮಾತು. ನಾನು ನನ್ನನ್ನು ಕರೆದಿದ್ರು ಬಂದೆ ನಾನು. ಇವತ್ತು ಅದು ತೋರಿಸಿದ್ರೆ ನಾವು ಕರೆಕ್ಷನ್ ಮಾಡ್ತೇವೆ.
ಪ್ರಾಯಶಃ ಇದು ಈಗಲ್ಲ, ಬೇರೆ ಬೇರೆ ಲಾಸ್ಟ್ ಟೈಮ್ ಬೋಟು, ದೊಡ್ಡ ಬೋಟು ಮುಳುಗಿದ ಸಂದರ್ಭದಲ್ಲಿ ಇಡೀ ರಾಜ್ಯದ ಹೆದ್ದಾರಿಯಲ್ಲಿ ಬಂದ್ ಮಾಡಿ ಅವರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಅವರ ಅವರ ಆಕ್ರೋಶವನ್ನು ವ್ಯಕ್ತಪಡಲಿಕ್ಕೆ ಅವರವರಿಗೆ ಹಕ್ಕಿದೆ, ಸಂವಿಧಾನ ಪ್ರಕಾರ ಹಕ್ಕಿದೆ. ಹಾಗಾಗಿ ನಾನು ವಿನಂತಿ ಮಾಡೋದು, ಬಹಳಷ್ಟು ನಮ್ಮ ಮೀನುಗಾರಿಕೆ ಮಾಡಿಕೊಂಡ ಮುಖಂಡರು, ಮೀನುಗಾರರ ಮುಖಂಡರು ಎಲ್ಲರೂ ಇದು ಕೂತ್ಕೊಂಡು ಅದನ್ನು ಸ ಒಂದು ಒಳ್ಳೆಯ ರೀತಿಯ ಸಮಾಧಾನದಲ್ಲಿ ಬಗೆಹರಿಸಿದ್ರೆ ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಯಾರು ಇಲ್ಲ, ಅವ್ರು ಕೂತ್ಕೊಳ್ಳಿ ವಿಷಯ ಆಯ್ತಂತಲ್ಲ. ಹೌದು, ಇವರು ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹಾಕಿದ್ರಂತೆ, ಫೋರ್ಸ್ ಮಾಡ್ತಿದ್ದಾರೆ. ನಾವು ಹೇಳಿದ್ವಿ ಡಿಸಿಷನ್ ಇದೆಯಲ್ಲ, ಅದು ಆಗುದಿಲ್ಲ ಅಂತ.
ಮತ್ತೆ ಇದು ಈಗ ಒಂದು ಆಕ್ಸಿಡೆಂಟ್ ಆಗ್ತದೆ, ಅದು ಸಡನ್ ಆಗ ಆಗುವಂಥದ್ದು.
ದೇವರನ್ನು ನಾವು ಫೋರ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ನಾನು ಹೇಳಿದ ಆಗ್ಬೇಕು ಅಂತ ಅಷ್ಟೇ.
ಇದೀಗ ಮೀನುಗಾರಿಕೆ ಇಲ್ಲದ ಸಂದರ್ಭದಲ್ಲಿ ಈ ಕದ್ದ ದೊಡ್ಡ ಮೊತ್ತದ ಮೀನನ್ನು ಕದ್ದಿದ್ದಾರೆ.
ಸಿ, ಒಬ್ಬ ಅಲ್ಲಿ ಸಸ್ಪೆನ್ಷನ್ ಅಂತ ಹೇಳಿದ್ರೆ is still in the post
ಸೊ ಕದ್ದಾಗ ಅದು ಏನಾಗಿದೆ, ಆ ಸಂದರ್ಭದಲ್ಲಿ ಯಾರು ಕ ಕದ್ದಿದ್ದಾರೆ ಅವರನ್ನು ಆ ಸಂದರ್ಭದಲ್ಲಿ ಆಕ್ರೋಶಭರಿತವಾಗಿ ಅವರಿಗೆ ಹೊಡೆದ ಹೊಡೆದಿದ್ದಾರೆ, ಬಿಟ್ಟು ಉದ್ದೇಶಪೂರ್ವಕ ಅಲ್ಲ ಅಂತಲೇ ನಾನು ಈ ಸಂದರ್ಭದಲ್ಲಿ ಬಯಸ್ತೇನೆ.
ಅಲ್ವಾ? ಅವರಿಗೆ ವರ್ಗಾವಣೆ ಆಗಲಿಲ್ಲ, ಡಿಸ್ಮಿಸ್ ಆಗಲಿಲ್ಲ. ಸಸ್ಪೆನ್ಷನ್ ಆಗಿರುವಾಗಿಂದ ಅವರನ್ನು ಫೋರ್ಸ್ ಮಾಡಿದ್ರೆ ಕಾನೂನಿನ
ಮತ್ತೆ ವಿನಾಶಕವಾಗಿ ಉಳಿದ ಮೀನುಗಾರರ ಮಹಿಳೆಯರಿಗೆ ತೊಂದರೆ ಆಗಬಾರ್ದು ಅಂತ ನಾನು ಈ ಸಂದರ್ಭ ಹೇಳಲಿಕ್ಕೆ ಬಯಸ್ತೇನೆ.
ದೇವರ ಗಮನ ಸೆಳೆಯಲಿಕ್ಕೆ ಹೋಗ್ಬೋದು. ಅವರು ದೇವಸ್ಥಾನದಲ್ಲಿ ಒಂದು.